ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ, ಇದರಂತುವನಾರು ಬಲ್ಲರಯ್ಯ. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವ ಕಾಯನಗಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ, ತವ ಕಾಯನಗಾಯಿತು ಕೇಳ ಚನ್ನ ಮಲ್ಲಿಕಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ. ಭಾರತ ಮಾತೆಯ ಮುಕುಟ ಕಾಶ್ಮೀರ, ಪಾವನ ಪಾದ ಕನ್ಯಾಕುಮಾರಿ. ಭಾರತ ಮಾತೆಯ ಮುಕುಟ ಕಾಶ್ಮೀರ, ಪಾವನ ಪಾದ ಕನ್ಯಾಕುಮಾರಿ. ದೇಶ ವಿದೇಶದ ಮೂಲಗಳಿಂದ, ದೇಶ ವಿದೇಶದ ಮೂಲಗಳಿಂದ ಶರಣರ ಕರೆದಿದೆ ಕಲ್ಯಾಣ, ಶರಣರ ಕರೆದಿದೆ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.
ಗುರು ಬಸವಣ್ಣನ ಪ್ರಭೆಯನ್ನು ಬೆಳಗಲು ಪ್ರಣತೆಯಾಯಿತು ಕಲ್ಯಾಣ. ಗುರು ಬಸವಣ್ಣನ ಪ್ರಭೆಯನ್ನು ಬೆಳಗಲು ಪ್ರಣತೆಯಾಯಿತು ಕಲ್ಯಾಣ. ಸತ್ಯದ ಶೋಧಕ ಸಾಧಕರೆಲ್ಲರ, ಸತ್ಯದ ಶೋಧಕ ಸಾಧಕರೆಲ್ಲರ ಅರಿವಿನ ನೆಲೆಯಾಯಿತು ಕಲ್ಯಾಣ. ಅರಿವಿನ ನೆಲೆಯಾಯಿತು ಕಲ್ಯಾಣ. ಕಲ್ಯಾಣ ಕರೆದಿದೆ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ. ದಯವೇ ಕಾಯಕವೇ ಕೈಲಾಸವೆಂದು ಸಂದೇಶ ಸಾರಿದ ಕಲ್ಯಾಣ. ಕಾಯಕವೇ ಕೈಲಾಸ ಎಂದು ಸಂದೇಶ ಸಾರಿದ ಕಲ್ಯಾಣ. ದಯವೇ ಧರ್ಮದ ಮೂಲವೆಂದು, ದಯವೇ ಧರ್ಮದ ಮೂಲವೆಂದು ಪ್ರೇಮವ ಮೆರೆದ ಕಲ್ಯಾಣ. ಪ್ರೇಮವ ಮೆರೆದ ಕಲ್ಯಾಣ. ಕಲ್ಯಾಣ ಕರೆದಿದೆ ಕಲ್ಯಾಣ. ನಾಡಬಲ್ಲಿದರೆಲ್ಲ ಕೂಡಿದರಲ್ಲು ಸೂಡ ಕಟ್ಟಿದರು ವಚನಗಳ. ನಾಡಬಲ್ಲಿದರೆಲ್ಲ ಕೂಡಿದರಲ್ಲು ಸೂಡ ಕಟ್ಟಿದರು ವಚನಗಳ. ದೇವನೊಬ್ಬನೇ ತಂದೆ ಮನುಜರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ ಮನುಜರೆಲ್ಲರೂ ಒಂದೇ. ಸಂದೇಶ ಸಾರಿತು ಸಮತೆಯ ಸಾರಿತು ಕಲ್ಯಾಣ. ಸಮತೆಯ ಸಾರಿತು ಕಲ್ಯಾಣ. ಕಲ್ಯಾಣ ಕರೆದಿದೆ ಕಲ್ಯಾಣ.
ಅಲ್ಲಮ ಪ್ರಭುದೇವ ಅಕ್ಕ ಮಹಾದೇವಿ ಚಿನುಮಯ ಜ್ಞಾನಿ ಚನ್ನ ಬಸವಣ್ಣ. ಅಲ್ಲಮ ಪ್ರಭುದೇವ ಅಕ್ಕ ಮಹಾದೇವಿ ಚಿನುಮಯ ಜ್ಞಾನಿ ಚನ್ನ ಬಸವಣ್ಣ. ಸಿದ್ಧರಾಮೇಶ್ವರ ಮಡಿವಾಳ ಮಾಚಯ್ಯ, ಸಿದ್ಧರಾಮೇಶ್ವರ ಮಡಿವಾಳ ಮಾಚಯ್ಯ, ಮಹಾಮನೆ ಹೊಂದಿದ್ದ ಕಲ್ಯಾಣ, ಮಹಾಮನೆ ಹೊಂದಿದ್ದ ಕಲ್ಯಾಣ. ಕಲ್ಯಾಣ ಕರೆದಿದೆ ಕಲ್ಯಾಣ. ಮೋಳಿಗೆ ಮಾರಯ್ಯ ಹರಳಯ್ಯ ಮಧುವಯ್ಯ, ಮೋಳಿಗೆ ಮಾರಯ್ಯ ನೀಲಮ್ಮ ನಾಗಮ್ಮ ಶರಣೆಯರು. ಹರಳಯ್ಯ ಮಧುವಯ್ಯ ಮೋಳಿಗೆ ಮಾರಯ್ಯ ನೀಲಮ್ಮ ನಾಗಮ್ಮ ಶರಣೆಯರು. ಮೇದಾರ ಕೇತಯ್ಯ ಅಂಬಿಗರ ಚೌಡಯ್ಯ, ಮೇದಾರ ಮೇದಾರ ಕೇತಯ್ಯ ಅಂಬಿಗರ ಚೌಡಯ್ಯ, ಒಕ್ಕಲಿಗ ಮುದ್ದಣ್ಣನ ಕಲ್ಯಾಣ, ಒಕ್ಕಲಿಗ ಮುದ್ದಣ್ಣನ ಕಲ್ಯಾಣ. ಕಲ್ಯಾಣ ಕರೆದಿದೆ ಕಲ್ಯಾಣ. ಅನುಭವ ಮಂಟಪ ರಚಿಸಿದರಂದು ಅನುಭವ ಗೀತೆಯ ಹಾಡಲಿಕ್ಕೆಂದು, ಅನುಭವ ಮಂಟಪ ರಚಿಸಿದರಂದು ಅನುಭವ ಗೀತೆಯ ಹಾಡಲಿಕ್ಕೆಂದು. ಅಲ್ಲ, ಅನುಭವ ಮಂಟಪ ರಚಿಸಿದರಂದು ಅನುಭವ ಗೀತೆಯ ಹಾಡಲಿಕೆಂದು, ವಚನ ಪುಷ್ಪಗಳ ಬಂಡನು ಸವಿಯಲು, ವಚನ ಪುಷ್ಪಗಳ ಬಂಡನು ಸವಿಯಲು, ಧಾವಿಸಿ ಬಂದಿತು ಶರಣರ ದಂಡು, ಧಾವಿಸಿ ಬಂದಿತು ಶರಣರ ದಂಡು. ಕಲ್ಯಾಣ ಕರೆದಿದೆ ಕಲ್ಯಾಣ. ಬನ್ನಿರಿ ಶರಣರೇ, ಬನ್ನಿರಿ ಬೇಗನೆ, ಬಸವ ಮಹಾಮನೆ ಕಟ್ಟುವ ಬನ್ನಿರಿ. ಬನ್ನಿರಿ ಶರಣರೇ, ಬನ್ನಿರಿ ಬೇಗನೆ, ಬಸವ ಮಹಾಮನೆ ಕಟ್ಟುವ ಬನ್ನಿರಿ. ತನುಮನ ಧನಗಳ ಧಾರೆಯ ನೆರೆದು, ತನುಮನ ಧನಗಳ ಧಾರೆಯ ನೆರೆದು, ನವ ಕಲ್ಯಾಣವ ನಿರ್ಮಿಸಬನ್ನಿ, ನವ ಕಲ್ಯಾಣ ನಿರ್ಮಿಸಬನ್ನಿ. ಕಲ್ಯಾಣ ಕರೆದಿದೆ ಕಲ್ಯಾಣ. ಕಲ್ಯಾಣ ಪರ್ವದಿ ನಲಿಯುವ ಬನ್ನಿ, ಕ್ರಾಂತಿ ಗೀತೆಯ ಹಾಡಲು ಬನ್ನಿ. ಕಲ್ಯಾಣ ಪರ್ವದಿ ನಲಿಯುವ ಬನ್ನಿ, ಕ್ರಾಂತಿ ಗೀತೆಯ ಹಾಡಲು ಬನ್ನಿ. ಕಲ್ಯಾಣ ಪರ್ವದಿ ನಲಿಯುವ ಬನ್ನಿ, ಕ್ರಾಂತಿ ಗೀತೆಯ ಹಾಡಲು ಬನ್ನಿ. ಶರಣರ ಋಣವನ್ನು ತೀರಿಸಬನ್ನಿ, ಶರಣರ ಋಣವನ್ನು ತೀರಿಸಬನ್ನಿ. ಬಸವಾತ್ಮಜಯ ಭಿನ್ನವಿದು, ಬಸವಾತ್ಮಜಯ ಭಿನ್ನವಿದು. ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ. ಇದು ಪೂಜ್ಯ ಮಾತಾಜಿಯವರು ಪ್ರಾಯಶಃ ಒಂದು 25 ವರ್ಷಗಳ ಹಿಂದೆ ಬರೆದಿರ್ತಕ್ಕಂತಹ ಒಂದು ದೊಡ್ಡ ಗೀತೆ. ಬಹಳ ಒಳ್ಳೆ ಸಂಗೀತ ಹಾಕಿದ್ದಾರೆ, ಜೊತೆಗೆ ಹಾಡಿದ್ದಾರೆ. ಅದು ಆಗಾಗ ಬರ್ತಿರುತ್ತಿಲ್ಲ, ಬೆಳಿಗ್ಗೆ ಹೊತ್ತು ನೀವು ಕೇಳಿಸ್ಕೊಂಡಿರ್ಬೋದು ಮೈಕ್ ಹಾಕಿದಾಗ. ಮೊನ್ನೆ ಆಚೆ ಮೊನ್ನೆ ಏನೋ ಬಂತು, ಅದ್ಭುತವಾದಂಥ ಹಾಡು. ಇದೊಂದು ಹಾಡು ಕಲ್ತ್ರೆ ನೀವೊಂದು 2-3 ದಿವಸ ಭಾಷಣ ಮಾಡ್ಬೋದು ಈ ಹಾಡಿನ ಮೇಲೇನೆ. ಅಷ್ಟು ತತ್ವಜ್ಞಾನಗಳನ್ನ, ವಚನಗಳನ್ನ ಒಳಗೊಂಡಿರ್ತಕ್ಕಂಥ ಕಲ್ಯಾಣ ನಿಮ್ಮನ್ನೆಲ್ಲ ಕರಿತಾ ಇದೆ, ಬಸವ ಭಕ್ತರನ್ನ ಕಲ್ಯಾಣ ಕರಿತಾ ಇದೆ ಅಂತ ಹೇಳಿ, ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ. ಶರಣರು ಹಾಡಿದರು, ಆನಂದ ಪಟ್ಟರು, ಆಡಿದರು, ಹಾಡಿದರು, ಆನಂದ ಅನುಭವಿಸಿದ್ರು. ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ವಿಶ್ವಕ್ಕೆ ಕಲ್ಯಾಣ ಉಂಟು ಮಾಡ್ಲಿಕ್ಕಾಗಿಯೇ ಶರಣರ ಅವತಾರ ಆಗಿತ್ತು, ಬಸವಾದಿ ಪ್ರಮಥರ ಅವತಾರ ಆಗಿತ್ತು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಬನ್ನಿ, ಬೇರೆ ಬೇರೆ ದೇಶಗಳಿಂದನೂ ಬನ್ನಿ. ಅವತ್ತು ಅನುಭವ ಮಂಟಪಕ್ಕೆ ಬಂದಿದ್ರು. ಯಾವ ವಾಹನಗಳ ಸೌಲಭ್ಯ ಇಲ್ಲದ ಕಾಲದಲ್ಲಿ ಕೇವಲ ಪಾದಯಾತ್ರೆಗಳಾಗಿ ನೂರಾರು ಜನ ಶರಣರು, ಸಾವಿರಾರು ಜನ ಶರಣರು ಆ ಕಡೆ ಗಾಂಧಾರ ದೇಶದಿಂದ ಮರುಳಶಂಕರ ದೇವರು ಬಂದರು. ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯನವರು, ಮಹಾದೇವ ಭೂಪಾಲ, ಗಂಗಾದೇವಿ ಮಹಾದೇವಿ, ಮೋಳಿಗೆ ಮಹಾದೇವಿ ಬಂದರು. ಒರಿಸ್ಸಾದಿಂದ ಸುಜ್ಞಾನಿ ದೇವರು ಬಂದರು. ಇನ್ನು ಆಂಧ್ರದಿಂದ, ತಮಿಳುನಾಡಿನಿಂದ, ಶ್ರೀಲಂಕಾದವರೆಗೆ ಜನ ಬಂದರು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಬನ್ನಿ ಅಂತ ಇವಾಗ ಕರೀತಾರೆ. ಈಗ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಬಸವಧರ್ಮ ಪೀಠಕ್ಕೆ. ಆದ್ರೆ ಅವತ್ತಿನ ಕಾಲದಲ್ಲೇ 12ನೇ ಶತಮಾನದಲ್ಲೇ ಈ ಮಾತು ಸತ್ಯ ಆಗಿದೆ. ಗುರು ಬಸವಣ್ಣನ ಪ್ರಭೆಯನ್ನು ಬೆಳಗಲು ಪ್ರಣತೆಯಾಯಿತು ಕಲ್ಯಾಣ. ಸತ್ಯದ ಶೋಧಕ ಸಾಧಕರೆಲ್ಲರ ಅರಿವಿನ ನೆಲೆಯಾಯಿತು ಕಲ್ಯಾಣ. ಬಹಳ ಅದ್ಭುತವಾದ ಪರಿಕಲ್ಪನೆ. ಬಸವಣ್ಣವರ ಬಗ್ಗೆ ಪ್ರಭುದೇವರು ಹೇಳಿದಾರಲ್ಲ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಡಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಹೀಗೆ ಅವರು ಹೇಳ್ತಾರೆ, ಅವತ್ತು ಕಲ್ಯಾಣ ಬಸವಣ್ಣನವರ ಪ್ರಭೆಯನ್ನು ಬೆಳಗೋದಕ್ಕೆ ಪ್ರಣತಿ ಆಯಿತು. ಸತ್ಯದ ಶೋಧಕರು ಸಾಧಕರು ಬಂದರು. ಮುಂದೆ ಹೇಳ್ತಾರೆ, ನಾಡಬಲ್ಲಿದರೆಲ್ಲ ಕೂಡಿದರಂದು ಸೂಡ ಕಟ್ಟಿದರು ವಚನಗಳ. ಸೂಡು ಅಂದ್ರೆ ಗೊತ್ತು ನಿಮಗೆಲ್ಲ, ಜೋಳ ರಾಗಿ ಏನ ಕೊಯ್ದು ಹಾಕಿರ್ತಾರಲ್ಲ, ಅದನ್ನ ಕಣಕ್ಕೆ ಹಾಕಕ್ ಮೊದಲು ಒಣಗಿಸ್ಬೇಕಾಗತ್ತೆ. ಅದಕ್ಕೆ ಕಂತೆ ಕಟ್ಬಿಟ್ಟು ಬಣವೆ ಹೊಡ್ತಾರೆ ಮೊದಲು, ಒಣಗ್ಲಿ ಅಂತ ಹೇಳಿ. ಅದೇ ಸೂಡು. ಸೂಡ ಕಟ್ಟಿದರು. ಅಲ್ಲಿ ರೈತ ದವಸ ಧಾನ್ಯಗಳ ಸೂಡು ಕಟ್ಟಿದರೆ, ಇಲ್ಲಿ ನಾಡಬಲ್ಲಿದರೆಲ್ಲ ಸೇರ್ಕೊಂಡು ವಚನಗಳ ಸೂಡನ್ನ ಕಟ್ಟಿದ್ರು. ನಾಡಬಲ್ಲಿದರೆಲ್ಲ ಕೂಡಿದರೆಂದು ಸೂಡ ಕಟ್ಟಿದರು ವಚನಗಳ. ದೇವನೊಬ್ಬನೇ ತಂದೆ, ಮನುಜರೆಲ್ಲರೂ ಒಂದೇ, ಸಮತೆಯ ಸಾರಿತು ಕಲ್ಯಾಣ. ಆಮೇಲೆ ಕಾಯಕವೇ ಕೈಲಾಸ ಹೇಳದ್ ನನ್ನ ಹೇಳಿಲ್ಲ. ಕಾಯಕ ಕೈಲಾಸವೆಂದು ಸಂದೇಶ ಸಾರಿದ ಕಲ್ಯಾಣ, ದಯವೇ ಧರ್ಮದ ಮೂಲವೆಂದು ಪ್ರೇಮವ ಮೆರೆದ ಕಲ್ಯಾಣ. ಇವೆಲ್ಲ ಗೊತ್ತಿದ್ದೇ ಇದೆ ನಿಮಗೆ, ಅದೇನು ಬಿಡಿಸಿ ಹೇಳ್ಬೇಕಾದ್ದಿಲ್ಲ. ಅಲ್ಲಮ ಪ್ರಭುದೇವ, ಅಕ್ಕ ಮಹಾದೇವಿ, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಮಡಿವಾಳ ಮಾಚಯ್ಯ, ಇವರೆಲ್ಲರನ್ನೂ ಮಹಾಮನೆ ಹೊಂದಿತ್ತು. ಇಂತಹ ಮಹಾನ್ ಮಹಾನ್ ತ್ಯಾಗಿಗಳು, ಯೋಗಿಗಳು, ಶಿವಯೋಗಿಗಳು, ಜ್ಞಾನಿಗಳನ್ನ ಹೊಂದಿದಂತಹ ಕಲ್ಯಾಣ ಅಂತ ಹೇಳ್ತಾರೆ. ಮುಂದೆ ಆರನೇ ನುಡಿ ಅಂತ ಕಾಣುತ್ತೆ. ಆರನೇ ನುಡಿ, ಹರಳಯ್ಯ ಮಧುವಯ್ಯ ಮೋಳಿಗೆ ಮಾರಯ್ಯ, ನೀಲಮ್ಮ ನಾಗಮ್ಮ ಶರಣೀಯರು, ಅಂಬಿಗರ ಚೌಡಯ್ಯ ಮೇದಾರ ಕೇತಯ್ಯ, ಒಕ್ಕಲಿಗ ಮುದ್ದಣ್ಣನ ಕಲ್ಯಾಣ. ಇವರೆಲ್ಲ ಶರಣರು, ಗೊತ್ತಿದೆ ನಿಮಗೆಲ್ಲ. ಇನ್ನು ಕೊನೆಗೆ ಇನ್ನೊಂದು ವಚನ ಬಹಳ ಚೆನ್ನಾಗಿ ಹೇಳ್ತಾರೆ ನೋಡಿ.
ಅನುಭವ ಮಂಟಪ ರಚಿಸಿದರಂದು ಅನುಭಾವ ಗೀತೆಯ ಹಾಡಲಿಕ್ಕೆಂದು, ವಚನ ಪುಷ್ಪಗಳ ಬಂಡನು ಉಣ್ಣಲು ಬಂಡನು ಸವಿಯಲು ಧಾವಿಸಿ ಬಂದಿತು ಶರಣರ ದಂಡು. ಹೌದು, ಕಲ್ಯಾಣಕ್ಕೆ ಹೆಂಗ್ ಸೇರ್ತಿದ್ರಂತೆ ಅಂದ್ರೆ ಅವತ್ತಿನ ಕಾಲಕ್ಕೆ ಇರುವೆಗಳು ಸರದಾಡ್ದಂಗೆ ಸರದಾಡ್ತಿದ್ರು ಜನ ಅಂತ ಬರೀತಾರೆ. ಅಂದ್ರೆ ಅಷ್ಟು ಹೋಗೋರು ಬರೋರು ಹೋಗೋರು ಬರೋರು, ರಾತ್ರಿ ಹಗಲು ರಾತ್ರಿ ಎಚ್ಚರವಿತ್ತು ಕಲ್ಯಾಣ ಒಂದ್ ಕಾಲದಲ್ಲಿ. ಅದು ಯಾವ ಆಧುನಿಕ ಸೌಲಭ್ಯಗಳು, ಆಧುನಿಕ ಮಾಲಿನ್ಯಗಳಿಲ್ಲ, ಆಧುನಿಕ ಮಾಲಿನ್ಯಗಳಿಲ್ಲ, ಎಂಥದ್ದು ಇಲ್ಲ. ಅಂತಹ ಕಾಲದಲ್ಲಿ ಏನು ಜನ ಬಂದ್ರು ಜನ ಬಂದ್ರು. ಏನಕ್ಕೆ? ವಚನ ಪುಷ್ಪಗಳ ಬಂಡನ್ನ ಸವಿಲಿಕ್ಕೆ. ಇನ್ನು ಹೇಳ್ತಾರೆ, ಬನ್ನಿರಿ ಶರಣರೇ ಬನ್ನಿರಿ ಬೇಗನೆ, ಬಸವ ಮಹಾಮನೆ ಕಟ್ಟುವ ಬನ್ನಿರಿ. ಈಗ ನಮ್ಮಗಳಿಗೆ ನಿಮ್ಮಗಳಿಗೆ ನೇರವಾಗಿ ಸಂದೇಶ ಕೊಡ್ತಾರೆ ಮಾತು. ಬನ್ನಿರಿ ಶರಣರೇ ಬನ್ನಿರಿ ಬೇಗನೆ, ಬಸವ ಮಹಾಮನೆ ಕಟ್ಟುವ ಬನ್ನಿರಿ, ತನುಮನ ಧನಗಳ ಧಾರೆಯ ನೆರೆದು ನವಕಲ್ಯಾಣವ ನಿರ್ಮಿಸ ಬನ್ನಿ. ಆಮೇಲೆ ಕೊನೆ ನುಡಿಲಿ ಹೇಳ್ತಾರೆ, ಕಲ್ಯಾಣ ಪರ್ವದಿ ನಲಿಯುವ ಬನ್ನಿ, ಕ್ರಾಂತಿ ಗೀತೆಯ ಹಾಡಲು ಬನ್ನಿ, ಶರಣರ ಋಣವನ್ನು ತೀರಿಸ ಬನ್ನಿ, ಬಸವಾತ್ಮಜೆಯ ಭಿನ್ನಹವಿದು. ಸಾಮಾನ್ಯ ಮಾತಾಜಿಯವರು ಅವರ ವಚನಾಂಕಿತ ಸಚ್ಚಿದಾನಂದ ಸಚ್ಚಿದಾನಂದ ಅಂತಕ್ಕಂತಹ ವಚನ ಅಂಕಿತವನ್ನು ಇಟ್ಕೊಂಡಿದ್ರು. ಆದ್ರೆ ವಿಶೇಷ ಕೆಲವು ಹಾಡುಗಳಲ್ಲಿ ಬಸವಾತ್ಮಜೆ ಅಂದ್ರೆ ಬಸವಣ್ಣನ ಮಗಳು ಅನ್ನುವ ಅಂಕಿತವನ್ನು ಇಟ್ಕೊಂಡು ಕೂಡ ಕೆಲವು ಹಾಡುಗಳನ್ನ ರಚನೆ ಮಾಡಿದ್ದಾರೆ. ಇಲ್ಲಿ ಆ ಒಂದು ಅಂಕಿತವನ್ನ ಅವರು ಬಳಸಿದ್ದಾರೆ, ಬಸವಾತ್ಮಜೆಯ ಭಿನ್ನಹವಿದು. ಈಗ ಕಲ್ಯಾಣಕ್ಕೂ ನಿಮ್ಮನ್ನು ಕರಿಬೇಕಾಗಿದೆ. ಯಾರ್ಯಾರು ಈ ಹಾಡುಗಳನ್ನು ಕೇಳಿಸ್ಕೊಳ್ತಿರೋ, ನವೆಂಬರ್ 4ನೇ ತಾರೀಕಿಂದ 21ರವರೆಗೆ ಕಾರ್ಯಕ್ರಮ ಅಲ್ಲಿ ಪ್ರವಚನ ಇರ್ತದೆ. 22, 23, 24 ಕಾರ್ಯಕ್ರಮ ಅನುಭವ ಮಂಟಪ ಉತ್ಸವ ಇರುತ್ತೆ. ಅದಕ್ಕೆ ನೀವೆಲ್ಲ ಯಾರ್ಯಾರಿಗೆ ಸಾಧ್ಯವಾಗುತ್ತೋ ಎಷ್ಟು ದಿವಸ ಇರ್ಲಿಕ್ಕೆ ಸಾಧ್ಯವಾಗುತ್ತೋ ಬನ್ನಿ. ಎಷ್ಟು ಜನ ಬಂದರೂ ವ್ಯವಸ್ಥೆ ಮಾಡ್ಲಿಕ್ಕೆ ಅಲ್ಲಿ ಅನುಕೂಲತೆ ಇದೆ. ಇವಾಗ ಬಾಲ್ಕಿ ಶ್ರೀಗಳು ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಜೊತೆಗೆ ಬೃಹತ್ ಅನುಭವ ಮಂಟಪ, 770 ಅಮರಗಣಗಳ ಸ್ಮರಣೆಯಲ್ಲಿ 770 ಕಂಬಗಳ ಅನುಭವ ಮಂಟಪ ರಚನೆ ಆಗ್ತಾ ಇದೆ. ಯಡಿಯೂರಪ್ಪನವರು 600 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಅದರ ಪರಿಣಾಮವಾಗಿ ಈಗ ಅಲ್ಲಿ ಅಂದ್ರೆ ಒಂದು ಸಮಿತಿ ಮಾಡಿದ್ರು ಮೊದಲು, ಸಿದ್ದರಾಮಯ್ಯನವ್ರ ಕಾಲಕ್ಕೆ ಹಿಂದೆ ಮೊದಲು ಮುಖ್ಯಮಂತ್ರಿ ಇದ್ದಾಗ ಅವ್ರು ಸಮಿತಿ ಮಾಡಿದ್ರು, ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ. ಅವರು ರಿಪೋರ್ಟ್ ಕೊಟ್ಟರು, ಏನೇನ್ ಮಾಡ್ಬೋದು ಕಲ್ಯಾಣದಲ್ಲಿ ಹೇಳಿ ವರದಿ ಕೊಟ್ಟರು, ಅಧ್ಯಯನ ಮಾಡಿ. ಆ ರೀತಿ ಅವರ ಏನ ರಿಪೋರ್ಟ್ ವರದಿ ಕೊಟ್ಟಿದ್ರು ಅದೇ ಪ್ರಕಾರವಾಗಿ ಕೆಲಸ ನಡೀತಾ ಇದೆ. 100 ಎಕರೆ ಜಾಗದಲ್ಲಿ ಬೃಹತ್ತಾದಂತಹ ಅನುಭವ ಮಂಟಪ ಮತ್ತು ಬೇರೆ ಬೇರೆ ಸಂಸ್ಥೆಗಳಲ್ಲಿ ತಲೆ ಎತ್ತಿ ನಿಲ್ತಾ ಇದೆ. ಈಗ ಅನುಭವ ಮಂಟಪ ಇನ್ನೊಂದು ವರ್ಷ 2 ವರ್ಷ ಬೇಕಾದ್ ಮುಗಿಯಕ್ಕೆ. ಈಗ ಶುರುವಾಗಿ 2 ವರ್ಷ ಆಯ್ತಾಗ್ಲೇ. ಅಂದ್ರೆ ನೀವೆಲ್ಲರೂ ಕಲ್ಯಾಣ ನೋಡ್ಬೇಕು, ಕಲ್ಯಾಣಕ್ಕೆ ಬರ್ಬೇಕು. ಮಾತಾಜಿಯವರು ಬಸವ ಮಹಾಮನೆ ಕಟ್ಟಿದಾರಲ್ಲಿ, ಕಟ್ಟುವ ಬನ್ನಿ ಅಂತ ಕರೆದಿದ್ರು ಅವಾಗ, ಈ ಹಾಡು ಬರೆಯುವಾಗ. ಆಮೇಲೆ ಕಟ್ಟಿದ್ದಾರೆ. ಈಗ 108 ಅಡಿಯ ಬಸವಣ್ಣನ ಮೂರ್ತಿ ಅಲ್ಲಿ ಸ್ಥಾಪನೆ ಆಗಿದೆ. ಆ ಬಸವಣ್ಣವ್ರ ಮೂರ್ತಿ ಕೆಳಗಡೆ ಗುಹೆ ತರ ಮಾಡಿ ಅಲ್ಲಿ ಬೇರೆ ಬೇರೆ ನೋಡ್ಲಿಕ್ಕೆ ಅನುಕೂಲಕರವಾದಂತಹ ಬಸವಣ್ಣನವರ ಜೀವನಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಘಟನೆಗಳೆಲ್ಲ ಇದಾವಲ್ಲಿ. ಅದೆಲ್ಲವನ್ನು ನೀವು ನೋಡ್ಬೋದು. ಒಂದ್ ದಿವಸ ಎಲ್ಲ ಪೂರ್ಣ ಕಲ್ಯಾಣ ನೋಡ್ಬೋದು, ಅಷ್ಟು ಅಲ್ಲಿ ಅನುಕೂಲತೆಗಳು. ಇವಾಗ ಗವಿಗಳು, ಒಂದು 8-10 ಜನ ಸಾಧಕರುಗಳು ಇದ್ದಾರೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ವ್ಯವಸ್ಥೆ ಆಗಿದೆ ಅವ್ರಿಗೆಲ್ಲ. ನಾವು ಏನೇ ಕಟ್ಟಡಗಳನ್ನು ಕಟ್ಟಿದ್ರು ಕೂಡ ಸರ್ಕಾರ ಕಟ್ಟಬಹುದು, ಶ್ರೀಮಂತರುಗಳು ಕಟ್ಟಬಹುದು, ಸಾಧಕರುಗಳು ಹೋಗದೆ ಹೋದ್ರೆ ಕಲ್ಯಾಣಕ್ಕೆ ಕಲ್ಯಾಣ ಬೆಳೆಸಕ್ಕಾಗಲ್ಲ. ಅದ್ ತಮ್ಮ ಜೀವನವನ್ನು ಅದಕ್ಕೋಸ್ಕರನೇ ಸಮರ್ಪಣೆ ಮಾಡಂತವ್ರು ಬೇಕು. ನೀವು ಹೋಗಿ ಮಥುರಾ, ಬೃಂದಾವನ, ಬರ್ಸಾನ, ಅಯೋಧ್ಯೆ ಮತ್ತು ಹರಿದ್ವಾರ, ಋಷಿಕೇಶಕ್ಕೆ ಹೋದ್ರೆ, ನೀವು ಉತ್ತರ ಕಾಶಿಗೆ ಹೋದ್ರೆ ಹಿಮಾಲಯದ ಭಾಗಕ್ಕೆ ಒಂದೊಂದು ಊರಲ್ಲಿ ಸಾವಿರಾರು ಜನ ಸಾಧಕರು ಸಿಗ್ತಾರೆ. ನೂರಾರು ಆಶ್ರಮಗಳು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಹರಿದ್ವಾರದಲ್ಲಂತೂ ಆಶ್ರಮಗಳದ್ದೇ ಕಾಂಪ್ಲೆಕ್ಸ್ ಆಗ್ಬೇಕು. ಹಾಗೆ ನೀವು ಅಂದ್ರೆ ಹಿಂದಿನ ಕಾಲದಲ್ಲಿ ಏನ್ ಬೆಳೆಸಿದ್ರು ಅಂದ್ರೆ ಭಾರತೀಯ ಸಂಸ್ಕೃತಿ ಒಳಗೆ ತೀರ್ಥಕ್ಷೇತ್ರಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಸತ್ರೆ ಪುಣ್ಯ ಬರುತ್ತೆ ಅಂತ ಬೆಳೆಸಿದ್ರು. ಪುಣ್ಯ ಬರುತ್ತಾ ಬಿಡುತ್ತಾ ಗೊತ್ತಿಲ್ಲ, ಅಲ್ಲಿ ಮತ್ತೆ ಹುಟ್ಟುತಾರೆ. ನಾವು ಎಷ್ಟು ಜನ ಕಾಶಿಯಲ್ಲಿ ಎಷ್ಟೊಂದು ಜನ ಇದ್ದಾರೆ ಸಾಧುಗಳು, ಬೇರೆ ಬೇರೆ ಕಡೆ ಎಲ್ಲ ಎಷ್ಟೊಂದು ಎಷ್ಟೊಂದು ಜನ ಇದ್ದಾರೆ. ಹಾಗೆ ಶರಣರ ಕ್ಷೇತ್ರಗಳಲ್ಲಿ ಕೇವಲ ಪೂಜಾರಿಗಳು ಅಥವಾ ಸಂಸ್ಥೆಗಳನ್ನ ಮಾಡೋರು ಇರೋದಕ್ಕಿಂತ, ಅವರು ಇರಲಿ, ಅವರು ಬೇಕು, ಅದಕ್ಕಿಂತ ಹೆಚ್ಚಾಗಿ ಸಾಧಕರುಗಳು, ತ್ಯಾಗಿಗಳು, ತಪಸ್ವಿಗಳು ಹೋಗ್ಬೇಕು, ಕಲ್ಯಾಣವನ್ನು ಕಟ್ಟಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.